ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಕೊತೀನಿ. Thank you. ಈಗ
ಈಗ ಒಂದ್ ಕೆಲಸ ಬಾಳ ಬಾಳ ಪ್ರತಿ ಸಲ ಒಂದ್ ನಿಮಿಷ ರೀ. ಪ್ರತಿ ಸಲ ತಡಿ ಹೋಗಾಕ ಇಲ್ಲಿ ನೀ ಚಂದ ಆಗ್ಬೇಕಂತ ನಾವು ಏನಾರ ಅಂತಿರ್ತೀವಿ, ಸಮಾಧಾನ ಇರ್ಲಿ. ಪ್ರತಿ ಬಾರಿಯೂ ಕೂಡ ವೇದಿಕೆ ಮೇಲೆ ಅಭಿಮಾನಿಗಳ ಕೇಳಿದಾಗ ಹಾಡಾಡ್ಬೇಕು. ಇವತ್ತು ನಿನಗೆ ಸ್ವತಂತ್ರ ಕೊಡ್ತೀನಿ, ಯಾಕಂದ್ರ ನಮ್ಮ ಮಾಲಾ ನೋಡಿ ಮಾಲಾಗೋಸ್ಕರ ಸ್ಪೆಷಲ್ ಸಾಂಗ್ ಡೆಡಿಕೇಟ್ ಮಾಡ್ಬೇಕು ಈಗ ನೀನು. ಸೊ ಸ್ಪಾಟ್ ಅಲ್ಲಿ ಹೌದಲ್ಲ? ಇದು ಬೇಕಪ್ಪ, ಇದು ಬೇಕು, ಇದು ಬೇಕು, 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 ಬೇಕು. ಹಾ, ಅದಕ್ಕ ಸರಿನಾ? ಬೇಕಾದ ಹಾಡು, ಜಾನಪದ ಗೀತೆ ಬೇಕಾದ ಹಾಡು, ಪೂರ್ಣ ಸ್ವತಂತ್ರ ಐತಿ.
ಓಕೆ ಸರ್, ಓಕೆ.
ರೆಡಿ, ಟ್ರ್ಯಾಕ್ ರೆಡಿ.
ಕೆಂಪಾನಗಲ್ಲದ ಪೂರಿ ಟ್ರ್ಯಾಕ್ ಹಾಕಿ.
ಅದ್ರ ಜೊತೆಗೆ ಒಂದು ವಿಶ್ ಮಾಡ್ಬಿಡೋಣ. ಪಾರ್ವತಿ ಪರಮೇಶ್ವರರ ಸಾಕ್ಷಾತ್ ಜೋಡಿ ಬರುವ ವರ್ಷನೂರಾಗ ಸಂಗೊಳ್ಳಿ ರಾಯಣ್ಣಂತ ಒಬ್ಬ ಮಗ, ಕಿತ್ತೂರು ರಾಣಿ ಚೆನ್ನಮ್ಮನಂತ ಒಬ್ಬ ಮಗಳ ಅವಳಿ ಜವಳಿ ಹೊಟ್ಟೆ ಹುಟ್ಟಿ ಬರಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭ ಹಾರೈಸ್ತೀವಿ.
ಎಲ್ಲ ಏಯ್ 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 ಎಡ ಸಾಕನ, ಆಮೇಲೆ ನಾಲ್ಕು ಬರ್ಲಿ.
Thank you so much. ಏ ಯಾರು ಮೊದಲು ಬರಲಿ,
ಆಯ್ತು, ಅರ್ಧ ಡಜನ್ ಆಗತ್ತ, ಒಂದು ಅಂಗನವಾಡಿ ಸಾಲಿ ತೆಗ್ಯಾಕ ಬರುತ್ತ ಅಷ್ಟೇ.
ಓಕೆ, ಇನ್ನೂ ಹೆಸರು ಮಾಡಲಿ, ರಾಜ್ಯ ತುಂಬಾ ಇನ್ನೂ ಹೆಸರು ಮಾಡಲಿ. ಸಾಕಷ್ಟು ಅಭಿಮಾನಿಗಳು ಇವತ್ತು ಲಕ್ಷಾಂತರ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ತಮ್ಮ ಪ್ರೀತಿಯ ಒಂದು ದೊಡ್ಡ ಚಪ್ಪಾಳೆ ಮೂಲಕ ಅವರ ಆಶೀರ್ವಾದ ಮಾಡ್ರಿ ಅಂತ ಹೇಳಿ.
ಈಗ ಒಂದ್ ಸೆಕೆಂಡ್ ಎಲ್ಲಾ ಕಲಾವಿದರು ಬರ್ರಿ, ಒಂದ್ ಸೆಕೆಂಡ್ ಬರ್ರಿ, ನೀವು ಇಬ್ಬರು ನಿಂತ್ಕೊಳ್ಳಿ.